ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಫಲಾನುಭವಿಗಳು ನನಗೆ ಕೇಳ್ತಾ ಇದ್ರು, ಸರ್ ನೀವು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆದರೆ ಯಾರಿಗೆ ಬಂದಿದೆ ಅಂತ ಯಾರಿಗೂ ಕೂಡ ಬಂದಿಲ್ಲ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರು. ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, ಹಾಗೆ ಯಾರಿಗೆಲ್ಲ ಇನ್ನೂ ಬರೋದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಫಲಾನುಭವಿಗಳು ಮೆಸೇಜ್ ಕಮೆಂಟ್ ಮಾಡ್ತಾ ಇದ್ರು. ಏನಂತಂದ್ರೆ, ಸರ್ ಈಗಾಗಲೇ ನೀವು ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತಿನ ಹಣ ಏಪ್ರಿಲ್ ಹದಿನೆಂಟರ ಹದಿನೆಂಟು ತಾರೀಕಿನಂದು ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಿ, ಅದು ಕೂಡ ಇದುವರೆಗೆ ಯಾರಿಗೆಲ್ಲ ಬಂದಿದೆ ಅಂತ ತಿಳಿಸ್ಕೊಡಿ ಅಂತ ತುಂಬಾ ಜನರು ಕೇಳ್ತಾ ಇದ್ರು. ಸ ಈ ನೋಡಿ ಸ್ನೇಹಿತರೆ, ಯಾರಿಗೆಲ್ಲ ಯಾಕೆ ಸ್ವತಃ ನಮ್ಮ ತಾಯಿ ಅವರಿಗೆ ಇಂದು ಮಧ್ಯಾಹ್ನ ಅಂದ್ರೆ ಇವತ್ತು ತಾರೀಕು ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ನಿಮಿಷಕ್ಕೆ ನಮಗೆ ಎರಡು ಸಾವಿರ ಹಣ ನಮ್ಮ ತಾಯಿಯ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಹೌದು, ಇವತ್ತು ಯಾವಾರ ಬುಧವಾರ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಮೂರು ಗಂಟೆ ನಾಲ್ಕು ನಿಮಿಷಕ್ಕೆ ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಬಂದಿದೆ. ಹೌದು ಸ್ನೇಹಿತರೆ, ಹಾಗಾದರೆ ಅವ್ರಿಗೆ ಹೇಗೆ ಬಂದಿದೆ ಅಂತ ನೀವು ಕೇಳ್ಬೋದು. ಈಗ ಅವರಿಗೆ ಒಂದು ಕಂತಿನ ಹಣ ಪೆಂಡಿಂಗ್ ಇಲ್ಲ ಸ್ನೇಹಿತರೆ, ಎಲ್ಲ ಎಲ್ಲ ಕಂತಿನ ಹಣ ಮಂತ್ಲಿ ಮಂತ್ಲಿ ಅವರಿಗೆ ಬರ್ತಾ ಇದೆ. ಈಗ ಎಂಟನೇ ಕಂತಿನ ಹಣ ಕೂಡ ಬಂದಿತ್ತು, ಏಳನೇದು ಬಂದಿತ್ತು, ಆರನೇದು ಬಂದಿತ್ತು, ಐದನೇದು ಬಂದಿತ್ತು. ಅವರಿಗೆ ಪ್ರತಿ ತಿಂಗಳು ಹೇಗೆ ಬರ್ತಾ ಇತ್ತಲ್ಲ ಅದೇ ಸಹಿತ ಈ ತಿಂಗಳು ಕೂಡ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಇಂದು ಮಧ್ಯಾಹ್ನ ಅಂದ್ರೆ ಇವತ್ತು ಬುಧವಾರ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ನಿಮಿಷಕ್ಕೆ ನಮ್ಮ ತಾಯಿಯವರಿಗೆ ಅಕೌಂಟ್ಗೆ ಎರಡು ಸಾವಿರ ಹಣ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಹೌದು, ನಾನು ನಿಮ್ಮ ಮುಂದೆ ಸುಳ್ಳು ಹೇಳಿ ಏನು ಪ್ರಯೋಜನ ಸ್ನೇಹಿತರೆ? ಏನು ನಾವು ಗೌರ್ಮೆಂಟ್ ಇನ್ಫಾರ್ಮೇಶನ್ ಮಾತ್ರ ನಿಮಗೆ ನಾವು ಹೇಳುತ್ತೇವೆ. ಯಾವುದೇ ರೀತಿಯ ಸುಳ್ಳು ಸುದ್ದಿಯನ್ನು ನಿಮ್ಮ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಹೇಳುವುದಿಲ್ಲ ಸ್ನೇಹಿತರೆ. ಹೌದು, ಯಾವುದೇ ಫೇಕ್ ನ್ಯೂಸು ಹಾಗೆ ಸುಳ್ಳು ಸುದ್ದಿಯನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳುವುದಿಲ್ಲ ಸ್ನೇಹಿತರೆ. ಏನು ಗೌರ್ಮೆಂಟಿಂದ ಬಂದಂಥ ಮಾಹಿತಿ ಮಾತ್ರ ನಾನು ನಿಮಗೆ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಯಾವ್ಯಾವ ಡೌಟ್ ಇದ್ರೂ ಕೂಡ, ಇನ್ನೂ ಕೂಡ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಇನ್ನೊಂದಷ್ಟು ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರು, ಸರ್ ನಮಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಂದಿದೆ, ಹಾಗೆ ಎಂಟನೇ ಕಂತಿನ ಹಣ ಬಂದಿಲ್ಲ, ನಾವೇನು ಮಾಡ್ಬೇಕಂತ ತುಂಬಾ ಜನರು ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಏನು ಮಾಡಬೇಕಾಗಿಲ್ಲ. ಯಾವುದೇ ಕೆಲಸ ನಿಮ್ಮ ಪ್ರತಿ ತಿಂಗಳಿಗೆ ಏಳನೇ ಕಂತಿನ ಹಣ ಬಂದಿದ್ರೆ ನಿಮಗೆ ಏನು ಎಂಟನೇದು ಮತ್ತು ಒಂಬತ್ತನೇ ಅಟ್ಟ ಪೆಂಡಿಂಗ್ ಇದ್ರೆ ನೀವು ಯಾವುದೇ ರೀತಿಯ ಟೆನ್ಷನ್ ತಗೋಬೇಡಿ. ಯಾಕಂದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತು ಹಾಗೆ ಒಂಬತ್ತನೇ ಕಂತು ಕೂಡಿ ಒಟ್ಟಿಗೆ ಜಮಾ ಆಗುತ್ತೆ ಸ್ನೇಹಿತರೆ. ಹಾಗಾದ್ರೆ ನೀವು ಕೇಳ್ಬೋದು ಸ ಸ್ನೇಹಿತರೆ, ಸರ್ ನಮಗೆ ಹಂಗಂದ್ರೆ ಎಕ್ಸಾಕ್ಟಾಗಿ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇದೇ ಮೇ ಏಳು ತಾರೀಕು ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎಂಟನೇ ಕಂತಿನ ಹಣ ಹಾಗೂ ಒಂಬತ್ತನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಈಗಾಗಲೇ ತುಂಬ ಸ್ಪೀಡಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಫಸ್ಟ್ ಸ್ಟಾರ್ಟಿಂಗು ಹದಿನೆಂಟು ತಾರೀಕು ಏನು ಬಿಡುಗಡೆ ಮಾಡಿದ್ರಲ್ಲ, ಹದಿನೆಂಟು ಹತ್ತೊಂಬತ್ತು ಒಂದು ಸ್ವಲ್ಪ ಸ್ಲೋ ಹೋಯ್ತು. ಹಾಗೆ ಇಪ್ಪತ್ತು ಇಪ್ಪತ್ತೊಂದು ತಾರೀಕು ಯಾವುದೇ ರೀತಿ ಹಣ ಬಿಡುಗಡೆ ಮಾಡಿಲ್ಲ ಅವರು. ಈಗ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಏನಿದೆಲ್ಲ ತುಂಬ ತುಂಬ ಸ್ಪೀಡಾಗಿ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇವತ್ತೇ ನೋಡಿ ನಮ್ಮ ತಾಯಿಯವರು ಕೂಡ ಜಮಾ ಆಗಿದೆ. ಇನ್ನು ನಿಮಗೂ ಕೂಡ ನಾಳೆ ಬರ್ಬೋದು ಅಥವಾ ನಾಡಿದ್ದು ಬರ್ಬೋದು, ಅಥವಾ ಇನ್ನು ನಿಮಗೆ ನಾಲ್ಕೈದು ದಿನದೊಳಗೆ ಗೃಹಲಕ್ಷ್ಮಿ ಯೋಜನೆಯ ಎಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ನೋಡಿ, ಅವರಿಗೆ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡ್ಕೋ ಹೋಗಬೇಡಿ, ಒಂದು ಸ್ವಲ್ಪ ದಿನ ವೇಟ್ ಮಾಡಿ, ನಾಲ್ಕೈದು ದಿನ. ಅಕಸ್ಮಾತಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಾಗ ಆರನೇ ಕಂತಿನ ಹಣ ಹಾಗೂ ಐದನೇ ಕಂತಿನ ಹಣ ಬಂದಿಲ್ಲ ಕೂಡ ಅವರು ಸ್ವಲ್ಪ ವೇಟ್ ಮಾಡಿ. ಏನು ನಿಮಗೆ ಮೇ ಏಳರ ತಾರೀಕರ ಒಳಗಾಗಿ ನಿಮ್ಮ ಖಾತೆಗೂ ಕೂಡ ಪೆಂಡಿಂಗ್ ಹಣ ಕೂಡ ಬರುತ್ತೆ. ಹಾಗೂ ನಿಮಗೆ ಒಂಬತ್ತನೇ ಕಂತಿನ ಹಣ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೂ ಒಂಬತ್ತನೇ ಕಂತಿನ ಹಣ ಬರುತ್ತೆ. ಕೆಲವೊಂದಿಷ್ಟು ಜನರಿಗೆ ಎಂಟನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಹಣ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈಗಾದ್ರೂ ನಿಮ್ಮ ಡೌಟ್ ಕ್ಲಿಯರ್ ಆಯ್ತು ಸ್ನೇಹಿತರೆ. ಒಂದು ಎರಡು ಮೂರು ದಿನ ವೇಟ್ ಮಾಡಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಹಾಗೂ ಪೆಂಡಿಂಗ್ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅನ್ನೋದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.